ವೇದಿಕೆ ಮೇಲೆ ಇರುವಂತ ಪಕ್ಷದ ಎಲ್ಲ ಮುಖಂಡರೇ, ಆಗಮಿಸಿರುವ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಸುದ್ದಿ ಮಾಧ್ಯಮದ ಸ್ನೇಹಿತರೇ, ಇಂದು Rahul Gandhi ಅವರು ದೇಶಾದ್ಯಂತ ಸತ್ಯದ ಪರವಾದಂಥ ಹೋರಾಟವನ್ನ ಮಾಡ್ತಾ ಇದ್ದಾರೆ, ಸಂವಿಧಾನ ಉಳಿಸೋದಕ್ಕೆ ಹೋರಾಟವನ್ನ ಮಾಡ್ತಾ ಇದ್ದಾರೆ, ಈ ದೇಶದ ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಬಿಜೆಪಿಯವರು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ ವ್ಯವಸ್ಥಿತವಾಗಿ ದೇಶದ ಸಂವಿಧಾನವನ್ನ ಮುಗಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಚುನಾವಣೆ ವ್ಯವಸ್ಥೆ ವ್ಯವಸ್ಥಿತವಾಗಿ ಅದನ್ನ ತಮ್ಮ ಕಪಿಮುಷ್ಟಿಗೆ ತೆಗೆದುಕೊಂಡು ಚುನಾವಣೆಗಳು ಅಂದ್ರೆ ಆಟಕ್ಕೆ ಉಂಟು, ಲೆಕ್ಕಕ್ಕೆ ಇಲ್ಲ, ಹೆಸರಿಗೆ ಮಾತ್ರ ಪ್ರಜಾಪ್ರಭುತ್ವ, ಆದರೆ ನಿಜವಾಗಿ ದೇಶದಲ್ಲಿ ನಿರಂಕುಶ ಪ್ರಭುತ್ವವನ್ನ ತರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆ ವ್ಯವಸ್ಥಿತವಾಗಿ EVM ಅಂದ್ರೆ ಚುನಾವಣೆ ಮತಯಂತ್ರಗಳನ್ನ ಮ್ಯಾನಿಪುಲೇಟ್ ಮಾಡೋದು ಇವರ ಒಂದು ಅಸ್ತ್ರ ಆದ್ರೆ, ಅದರ ಜೊತೆಗೆ ಏನೇ ಮಾಡಿ ಅಧಿಕಾರದಲ್ಲಿ ಉಳಿಯಲೇಬೇಕು, ಅಧಿಕಾರ ಬಿಡಬಾರ್ದು, ವಿರೋಧ ಪಕ್ಷಗಳನ್ನ ಶಾಶ್ವತವಾಗಿ ಹೊರಗಡೆ ಇಡಬೇಕು, ವಿರೋಧ ಪಕ್ಷಗಳನ್ನ ನಿರ್ನಾಮ ಮಾಡಬೇಕು ಅಂತೇಳಿ ಈಗ ಚುನಾವಣೆಗೆ ಬೇಕಾದಂತಹ ಮತದಾರರ ಪಟ್ಟಿಯನ್ನ, ವೋಟರ್ ಲಿಸ್ಟ್ ಅನ್ನ ಮ್ಯಾನಿಪುಲೇಷನ್ ಮಾಡೋದನ್ನ ನಾವು ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ ಮತ್ತು ಈಗ ಮುಂದುವರೆದು ಬಿಹಾರದಲ್ಲಿ ಮಾಡ್ತಾ ಇದ್ದಾರೆ. ಒಟ್ಟಾರೆ ಬಿಜೆಪಿಯವರು, ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರ ಉದ್ದೇಶ ಏನೇ ಮಾಡಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಯದ ಹಾಗೆ ಮಾಡಬೇಕು, ಪ್ರಜಾಪ್ರಭುತ್ವ ನಿರ್ನಾಮ ಮಾಡಬೇಕು, ವಿರೋಧ ಪಕ್ಷಗಳು ಹೆಸರಿಗೆ ಮಾತ್ರ ಇರಬೇಕು, ಆಟಕ್ಕೆ ಉಂಟು ಲೆಕ್ಕಕ್ಕೆ ಇಲ್ಲ ಅನ್ನುವಾಗೆ ಆಗಬೇಕು ಅಂತೇಳಿ ಇವತ್ತು ತಮ್ಮ ಎಲ್ಲ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಮತದಾರರ ಪಟ್ಟಿಯನ್ನೇ ಮ್ಯಾನಿಪುಲೇಟ್ ಮಾಡುವಂತಹದನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ದುರದೃಷ್ಟ ಅಂತ ಹೇಳಿದ್ರೆ ಭಾರತದ ಚುನಾವಣಾ ಆಯೋಗ, ಯಾವ ಚುನಾವಣಾ ಆಯೋಗ ಒಂದು ಕಾಲದಲ್ಲಿ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿ ಭಾರತದ ಪ್ರಜಾಪ್ರಭುತ್ವವನ್ನ ಉಳಿಸಿತ್ತೋ ಅದೇ ಚುನಾವಣಾ ಆಯೋಗ ಇವತ್ತು ಬಿಜೆಪಿಯ ಕಮಿಷನ್ ಏಜೆಂಟ್ ಆಗಿರುವುದು ದುರದೃಷ್ಟ. ನಾವು ಎಷ್ಟು ದೂರುಗಳನ್ನ ಕೊಟ್ಟರೂ ಕೂಡ ನಮ್ಮ ದೂರುಗಳನ್ನ ನೋಡಿ ಕಸದ ಬುಟ್ಟಿಗೆ ಬಿಸಾಕ್ತಾರೆ, ಬಿಜೆಪಿಯ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಎಲೆಕ್ಷನ್ ಕಮಿಷನ್ ಅವರು. ಇಂತಹ ಇಂತಹ ಎಲೆಕ್ಷನ್ ಕಮಿಷನ್ ನಿಂದ ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಜಾಪ್ರಭುತ್ವ ನಿರ್ನಾಮ ಮಾಡಲಿಕ್ಕೆ ಎಲೆಕ್ಷನ್ ಕಮಿಷನ್ನೇ ಏಜೆಂಟ್ ಆಗಿರ್ತಕ್ಕಂಥದ್ದು ನಮ್ಮ ದೇಶದ ದೌರ್ಭಾಗ್ಯ. ಇವತ್ತು ಬಿಹಾರದಲ್ಲಿ ಎಗ್ಗ ಮುಗ್ಗ ವೋಟರ್ ಲಿಸ್ಟ್ ಅಲ್ಲಿ ಹೆಸರುಗಳನ್ನ ಕಿತ್ತಾಕ್ತಾ ಇದ್ದಾರೆ. ಆದ್ರೆ ನಮ್ಮ ಮಾದೇವಪುರ, ಬೆಂಗಳೂರಿನ ಮಾದೇವಪುರದಲ್ಲಿ ಲೆಕ್ಕಕ್ಕೆ ಇಲ್ಲದಂಗೆ 1 ಲಕ್ಷ ಓಟು ಬೋಗಸ್ ಓಟುಗಳನ್ನ ಸೇರಿಸ್ತಾರೆ. ಬಿಹಾರದಲ್ಲಿ 65 ಲಕ್ಷ ಕಿತ್ತಾಕ್ತಾರೆ, ಆದ್ರೆ ಮಾದೇವಪುರದಲ್ಲಿ 1 ಲಕ್ಷ ಸೇರಿಸ್ತಾರೆ. ಇಲ್ಲಿ ಕಿತ್ತಾಕೋದು, ಅಲ್ಲಿ ಸೇರಿಸೋದು. ಒಟ್ಟಾರೆ ಎಲೆಕ್ಷನ್ ಕಮಿಷನ್ ಪಾಲಿಸಿ ಏನಂದ್ರೆ, ಯಾವುದು ಬಿಜೆಪಿಗೆ ಅನುಕೂಲ ಆಗುತ್ತೆ ಅದೇ ಅವರ ಪಾಲಿಸಿ. ಬಿಜೆಪಿಗೆ ಬೇಕು ಅಂದ್ರೆ ಸೇರಿಸ್ತಾರೆ, ಬಿಜೆಪಿ ಬೇಡ ಅಂದ್ರೆ ಕಿತ್ತಾಕ್ತಾರೆ. ಈಗ ಮಾದೇಪುರದಲ್ಲಿ ಒಂದು ಮನೆ ಒಳಗಡೆ 80 ವೋಟರ್ಸ್ ಅನ್ನ ಸೇರಿಸಿದ್ದಾರೆ. ಒಂದೇ ಮನೆ ಅಡ್ರೆಸ್, ಒಂದು ಮನೆಯಲ್ಲಿ 80 ವೋಟ್ ಸೇರಿಸಿದ್ದಾರೆ. ಇನ್ನೊಂದು ಕಡೆ ಒಂದೇ ಅಡ್ರೆಸ್ ಅಲ್ಲಿ 60 ಓಟುಗಳಿದಾವೆ. ಅಲ್ಲಿ ಹೋಗಿ ನೋಡಿದ್ರೆ ಮನೆನೇ ಇಲ್ಲ, ಖಾಲಿ ಸೈಟ್ ಇದೆ. ಖಾಲಿ ಸೈಟ್ ಅಲ್ಲಿ 60 ವೋಟ್ ಸೇರಿಸಿದ್ದಾರೆ. ಇನ್ನೊಂದು ಕಡೆ ಒಂದು 80 ವೋಟ್ ಸೇರಿಸಿದ್ದಾರೆ. ಅಲ್ಲಿ ನೋಡಿದ್ರೆ ಒಬ್ಬರು ವಾಸ ಇಲ್ಲ, ಅಲ್ಲಿ ಯಾವುದೋ ಕಂಪನಿದು ಆಫೀಸ್ ಇದೆ. ಈ ರೀತಿಯಾಗಿ ಒಬ್ಬೊಬ್ಬ ವೋಟರ್ ಹೆಸರನ್ನ 3 ಕಡೆ 4 ಕಡೆ ಸೇರಿಸೋದು, ಬೇರೆ ಎಲ್ಲೆಲ್ಲೋ ವಾರಣಾಸಿಯಲ್ಲಿ ಬದುಕಿರೋರ್ದು ಇಲ್ಲಿ ವೋಟ್ ಇದೆ, ಕೆಲವು NRIಗಳದ್ದು ಇಲ್ಲಿ ವೋಟ್ ಸೇರಿಸಿದ್ದಾರೆ. ಈ ರೀತಿಯಾಗಿ ಏನೇ ಮಾಡಿ ಕಾಂಗ್ರೆಸ್ ಅನ್ನ ಸೋಲಿಸ್ಬೇಕು ಅಂತೇಳಿ ಇವತ್ತು ಚುನಾವಣಾ ಆಯೋಗ ಮತ್ತು ಈ ವೋಟರ್ ಲಿಸ್ಟ್ ಅನ್ನ ಮ್ಯಾನಿಪುಲೇಟ್ ಮಾಡಿ ಬಿಜೆಪಿಯವರು ಕಾಂಗ್ರೆಸ್ ಅನ್ನ ಸೋಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೋದ ಚುನಾವಣೆಯಲ್ಲಿ ಪಾರ್ಲಿಮೆಂಟ್ಗೆ ಏನಾದ್ರೂ ಇನ್ನ 20 ಸೀಟು ಹೆಚ್ಚಿಗೆ ಬಂದಿದ್ರೆ, 20 ಸೀಟು ಹೆಚ್ಚಿಗೆ ಬಂದಿದ್ರೆ ಇವತ್ತು ದೇಶದಲ್ಲಿ ಬಿಜೆಪಿ ಆಡಳಿತ ಇರ್ತಾ ಇರಲಿಲ್ಲ, ಇಂಡಿಯಾ ಒಕ್ಕೂಟ ಕಾಂಗ್ರೆಸ್ನ ಸರ್ಕಾರ ಇರ್ತಾ ಇತ್ತು. ಆದ್ರೆ ದೇಶದಲ್ಲಿ ಸುಮಾರು 40 ಸೀಟಲ್ಲಿ ಬಿಜೆಪಿಯವರು 30,000 ಅಥವಾ ಕಮ್ಮಿ ಓಟಲ್ಲಿ ಗೆದ್ದಿದ್ದಾರೆ ಅಂದ್ರೆ ಅವೆಲ್ಲ ಮ್ಯಾನಿಪುಲೇಷನ್ ಮಾಡಿ ಗೆದ್ದಿರುವಂತಹದ್ದು. ಹಾಗಾಗಿ ಇವತ್ತು ದೇಶದಲ್ಲಿ ಇರ್ತಕ್ಕಂತಹ ಬಿಜೆಪಿ ಸರ್ಕಾರ ಅಕ್ರಮ ಸರ್ಕಾರ, ಅಕ್ರಮವಾಗಿ ಗೆದ್ದಿರುವ ಸರ್ಕಾರ. ಇವರು ನಿಜವಾಗಿ ಚುನಾವಣೆ ನಡೆದಿದ್ರೆ ಹೋದ ಬಾರಿ ಬಿಜೆಪಿ 100ಕ್ಕೆ 100 ಸೋಲ್ತಾ ಇತ್ತು. ಆದ್ರೆ ಅವರು ಬರೀ ಮ್ಯಾನಿಪುಲೇಷನ್ ಮಾಡಿ ಚುನಾವಣಾ ಆಯೋಗ ದುರ್ಬಳಕೆ ಮಾಡಿ ಇವತ್ತು ಅಕ್ರಮವಾಗಿ ದೇಶದ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ನಾವು ಭಾರತೀಯರಾಗಿ, ಕಾಂಗ್ರೆಸ್ಸಿಗರಾಗಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತ ಪಕ್ಷ ನಮ್ಮದು. ಇವತ್ತು ಸಂವಿಧಾನ ಉಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು ಅಂದ್ರೆ ಅದನ್ನ ಉಳಿಸುವ ಹೋರಾಟ ನಾವು ಕಾಂಗ್ರೆಸ್ಸಿಗರು ಮಾಡಬೇಕಾಗಿದೆ. ನಮ್ಮನ್ನ ಜಾಗೃತ ಮಾಡಿ ಹೋರಾಟಕ್ಕೆ ಇಳಿಸ್ತಕ್ಕಂಥ ಕೆಲಸವನ್ನ, ನಮ್ಮ ಕಣ್ಣನ್ನ ತೆರೆಸುವಂತ ಕೆಲಸವನ್ನ, ಸಂವಿಧಾನ ಉಳಿಸುವಂತ ಕೆಲಸ, ಪ್ರಜಾಪ್ರಭುತ್ವ ಎತ್ತಿ ಹಿಡಿಯುವಂತ ಕೆಲಸ ಇವತ್ತು Rahul Gandhi ಅವರು ಮಾಡ್ತಾ ಇದ್ದಾರೆ. ಅವರಿಂದ ಸ್ಫೂರ್ತಿಯನ್ನ ಪಡೆದು ನಾವೆಲ್ಲರೂ ಕೂಡ ಹೋರಾಟಕ್ಕೆ ಧುಮುಕಿ ದೇಶದಲ್ಲಿ ಸಂವಿಧಾನ ಉಳಿಸೋಣ, ಪ್ರಜಾಪ್ರಭುತ್ವ ಉಳಿಸೋಣ, ಅಲ್ಲಿಯವರೆಗೂ ಹೋರಾಟ ಮಾಡೋಣ ಅಂತೇಳಿ ನಾನು ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದ.